ಸ್ನೇಹಿತರೆ ನಮಸ್ಕಾರ. ಅದರಲ್ಲೂ ಸಮೋಸ ಲವರ್ಸ್ಗೆ ಡಬಲ್ ನಮಸ್ಕಾರ. ರೈಲ್ವೆನಲ್ಲಿ ಅಥವಾ ರೋಡ್ ಸೈಡಲ್ಲಿ ಸಮೋಸ ಕಾಣ್ತು ಅಂದ್ರೆ ಸಾಕು, ಹೋಗಿ ಅದನ್ನ ತಿನ್ಕೊಂಬರ್ತೀರಾ. ಅದೇ ಮನೇಲಿ ಮಾಡಕ್ಕೂ ಅಂತ ಬಂದ್ರೆ ಏ ಹೋಗಪ್ಪ, ಅಷ್ಟಕ್ಕೊಂದು ಎಣ್ಣೆ ಖರ್ಚು ಮಾಡಿ ಯಾರು ಮಾಡ್ತಾರೆ, ಅದ್ರಾಗೂ ಆ ತ್ರಿಭುಜಾಕಾರದಲ್ಲಿ ಮಾಡ್ಬೇಕಲ್ಲ, ಹತ್ತು ರೂಪಾಯಿ ಕೊಟ್ಟು ತಿನ್ನೋದ್ ಬೇಕು, ಅದನ್ನೆಲ್ಲ ಯಾರು ಮಾಡ್ಕೊಂಡ್ ಕೂತ್ಕೊಂತಾರೆ ಅಂತ ನೀವು ಅನ್ಕೊಂತೀರಾ. ಆದ್ರೆ ರೋಡ್ ಸೈಡಲ್ಲಿ ರೈಲ್ವೆನಲ್ಲಿ ಹೆಂಗ್ ಮಾಡಿರ್ತಾರೆ ಯಾರಿಗ್ ಗೊತ್ತು. ಸೊ ಅದಕ್ಕೋಸ್ಕರನೇ ನಿಮಗೆ ತುಂಬಾ ಈಸಿ ಆಗೋ ಹಾಗೆ ನಾನು ಮನೆಯಲ್ಲೇ ಮಾಡೋದನ್ನ ಹೇಳ್ಕೊಡ್ತೀನಿ. ಅದು ಕೂಡ ಜಾಸ್ತಿ ಎಣ್ಣೆನೆ ಖರ್ಚು ಮಾಡೋದು ಬೇಡ, ಪಡ್ನಂಚಲ್ಲೇ ಜಸ್ಟ್ ಒಂದು ಎರಡು ಚಮಚ ಎಣ್ಣೆ ಉಪಯೋಗಿಸಿದ್ರೆ ಸಾಕು, ನೀವು ಆರಾಮಾಗಿ ಮಾಡ್ಕೋಬೋದು ಇದನ್ನ. ಅದಕ್ಕೆ ಮೊದಲನೇದಾಗಿ ನಾನು ಒಂದೂವರೆ ಕಪ್ಪು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಮತ್ತೆ ಬೇರೆ ಯಾವ ಹಿಟ್ಟು ಬೇಕಾಗಿಲ್ಲ, ಯಾವ ರವೆನೂ ಕೂಡ ಯೂಸ್ ಮಾಡೋದು ಬೇಕಾಗಿಲ್ಲ. ಒಂದೂವರೆ ಕಪ್ ಮೈದಾ ಹಿಟ್ಟಿಂದ ಒಂದು ಹನ್ನೆರಡರಿಂದ ಹದಿಮೂರು ಸಮೋಸ ನಿಮಗೆ ತಿನ್ಲಿಕ್ಕೆ ಸಿಗ್ತವೆ. ಸೊ ಇವಾಗ ಅದ್ರ ಜೊತೆ ಒಂದು ಅರ್ಧ ಸ್ಪೂನಿಗಿಂತ ಕಡಿಮೆ ಅಜ್ವೈನ್ ಕಾಳನ್ನ ಹಾಕೋತಾ ಇದ್ದೀನಿ. ಅಜ್ವೈನ್ನ ಜಾಸ್ತಿ ಹಾಕೊಳಂಗಿಲ್ಲ, ಯಾಕಂದ್ರೆ ಘಾಟು ಜಾಸ್ತಿ ಆಗ್ಬಿಡುತ್ತೆ ಅದೇ. ಸೊ ಈಗ ಅದ್ರ ಜೊತೆ ಒಂದು ಅರ್ಧ ಸ್ಪೂನಿಗಿಂತ ಕಮ್ಮಿ ನಾನು ಜೀರಿಗೆನ ಹಾಕ್ತಾ ಇದ್ದೀನಿ. ಎಲ್ಲನೂ ಕೂಡ ನಾನು ನೀಟಾಗಿ ಸ್ಮ್ಯಾಶ್ ಮಾಡಿ ಕೈಯಲ್ಲೇ ಹಾಕ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನ ಹಾಕಿ ಹಾಗೆ ಸ್ವಲ್ಪ ಎಣ್ಣೆನ ಬಿಟ್ಟು ಇದನ್ನ ನೀವು ನೀಟಾಗಿ ಯಾವ ರೀತಿಯಾಗಿ ಚಪಾತಿ ಹಿಟ್ಟು ನಾದ್ತಿರೋ ಆ ರೀತಿಯಾಗಿ ನಾದ್ಬೇಕಾಗುತ್ತೆ. ಫಸ್ಟು ಹಿಟ್ಟನ್ನೆಲ್ಲ ನೀಟಾಗಿ ಒಂದ್ಸಲ ಕಲ್ಸ್ಕೊಂಬಿಡಿ. ಆಮೇಲೆ ನಂತರ ನೀವು ನೀರು ಹಾಕೊಂಡು ಸೇಮ್ ಚಪಾತಿ ಹಿಟ್ಟು ಯಾವ ವಿಧಾನದಲ್ಲಿ ನೀವು ನಾದ್ತಿರೋ ಅದೇ ರೀತಿಯಾಗಿ ಮಾಡ್ಬೇಕಾಗುತ್ತೆ. ಇವಾಗ ಉಂಡೆ ರೆಡಿ ಆಯ್ತು. ಈಗ ನಾವು ಅದಕ್ಕೆ ಮೇಲ್ಗಡೆ ಒಂದ್ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಫರ್ಮೆಂಟೇಷನ್ಗೋಸ್ಕರ ಬಿಡಬೇಕಾಗುತ್ತೆ. ಅಂದ್ರೆ ಎಲ್ಲೂ ಕೂಡ ಒಡೆಯೋದಿಲ್ಲ ನಾವು ಮಾಡಿದಾಗ. ಸೊ ಅದಕ್ಕೋಸ್ಕರ ಒಂದ್ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಸವರ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಅಂತೂ ಬಿಡೋಣ. ಇವಾಗ ಒಂದು ಮೂರು ಆಲೂಗೆಡ್ಡೆನ ಬೇಯಿಸಿ ಇಟ್ಕೊಂಡಿದ್ದೀನಿ ನಾನು. ಈಗ ಅದ್ರ ಸಿಪ್ಪೆ ಎಲ್ಲ ಸುಲಿತಾ ಇದ್ದೀನಿ. ಬರೀ ಎರಡು ಆಲೂಗೆಡ್ಡೆ ಆದ್ರೂ ಸಾಕು, ಬೆಜ್ಜನಾಗುತ್ತೆ. ಆದ್ರೆ ನಾನು ಒಂದು ಮೂರು ಬೇಯಿಸಿ ಇಟ್ಕೊಂಡಿದ್ದೀನಿ ಎಕ್ಸ್ಟ್ರಾ ಇರ್ಲಿ ಅಂತ. ನಾವು ಹಿಟ್ಟು ರೆಡಿ ಮಾಡೋಕ್ಕೂ ಮುಂಚೆನೆ ಬೇಯಿಸಕ್ಕೆ ಇಟ್ಬಿಟ್ರೆ ನಾವು ಹಿಟ್ಟು ರೆಡಿ ಮಾಡೋ ಅಷ್ಟೊತ್ತಿಗೆ ಬೆಂದೋಗಿರುತ್ತೆ. ನೀವು ಎಷ್ಟು ಮಟ್ಟಿಗೆ ಬೇಯಿಸ್ಬೇಕು ಅಂತಂದ್ರೆ ಕೈಯಲ್ಲೇ ಹಿಚ್ಕಿದ್ರು ಸಹಿತ ಅದು ಸ್ಮ್ಯಾಶ್ ಆಗೋಗ್ಬೇಕು. ಅಷ್ಟು ಮೆತ್ತಗಾಗೋವರೆಗೂ ನೀವು ಬೇಯಿಸ್ಬೇಕಾಗುತ್ತೆ. ಯಾಕಂದ್ರೆ ನಾವು ಇದನ್ನ ಎಷ್ಟು ಸ್ಮ್ಯಾಶ್ ಮಾಡ್ತೀವೋ ಅಷ್ಟು ಚೆನ್ನಾಗ್ ಬರುತ್ತೆ, ಗಟ್ಟಿ ಗಟ್ಟಿ ಅಂತೂ ಇರಬಾರ್ದು. ಸೊ ಇವಾಗ ಮೂರು ರೆಡಿ ಆದ್ವು. ಆಲೂಗೆಡ್ಡೆ ಒಗ್ಗರಣೆಗೆ ಹಾಕೊಳ್ಳಿ ಒಂದು ಸ್ಪೂನ್ ಧನಿಯಾ ಕಾಳು, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಗಸಗಸೆ, ಹಾಗೆ ಒಂದು ಸ್ವಲ್ಪ ಶುಂಠಿ ಒಂದ್ ಇಂಚಷ್ಟಾದ್ರೂ ಸಾಕು. ಹಾಗೆ ಒಂದು ಮೂರು ಹಸಿಮೆಣಸಿನ್ಕಾಯಿ ಹೆಚ್ಚಿ ಹಾಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ನಾವು ರುಬ್ಬಂಗಿಲ್ಲ, ಕುಟ್ಬೇಕಾಗುತ್ತೆ. ಒಂದನಿ ನೀರ್ ಬಳಸಂಗಿಲ್ಲ, ಮತ್ತೆ ತರ್ತರಿಯಾಗೂ ಇರಂಗಿಲ್ಲ, ಚೆನ್ನಾಗಿ ಹದವಾಗಿ ನೀವು ಕುಟ್ಬೇಕಾಗತ್ತೆ. ಸೊ ಇವಾಗ ಕುಟ್ಟಿದ ನಂತರ ಎಲ್ಲ ಸ್ವಲ್ಪ ರೆಡಿ ಆಯ್ತು. ಖಾರನ ನೀವು ಖಾರ ಪುಡಿ ಹಾಕೋಂಗಿಲ್ಲಲ್ಲ, ಸ್ವಲ್ಪ ಮೆಣಸಿನ್ಕಾಯಿನ ಜಾಸ್ತಿನೇ ಹಾಕೊಳ್ಳಿ, ಸ್ವಲ್ಪ ಖಾರ ಇರ್ಲಿ ಅನ್ನೋದಾದ್ರೆ. ಈಗ ಕುಟ್ಟಿರೋದನ್ನೆಲ್ಲ ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ ಒಂದು ಬೌಲಲ್ಲಿ. ಈಗ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ನಾವು ಆಲೂಗೆಡ್ಡೆ ಒಗ್ಗರಣೆ ಹಾಕ್ಬೇಕಾಗತ್ತೆ. ಈಗ ಒಂದು ತವಾನಲ್ಲೋ ಅಥವಾ ಬಾಣ್ಲಿಯಲ್ಲೋ ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆನ ಬಿಟ್ಟು, ಎಣ್ಣೆ ಸ್ವಲ್ಪ ಜಾಸ್ತಿನೇ ಬಿಡಿ. ಹಾಗೆ ಇದನ್ನ ನಾವು ಕುಟ್ಟಿರೋ ಅಂತ ಈ ಒಗ್ಗರಣೆನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಜಸ್ಟ್ ಒಂದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಎರಡು ನಿಮಿಷ ಫ್ರೈ ಮಾಡ್ಕೊಂಡು ಈಗ ನಾವು ಪಟೋಟ ಏನಿರುತ್ತೋ ಅದನ್ನ ಸ್ಮ್ಯಾಶ್ ಮಾಡಿ ಹಾಕೋಬೇಕಾಗತ್ತೆ. ನೀವು ಕೈಯೆಲ್ಲಾರ ಸ್ಮ್ಯಾಶ್ ಮಾಡ್ಕೋಬಹುದು, ಅಥವಾ ಮುಂಚೆನೆ ಚಿಕ್ಕ ಚಿಕ್ಕ ಪೀಸ್ ಆಗಿ ಕಟ್ ಮಾಡ್ಕೊಂಡಾರ ಹಾಕ್ಬಿಟ್ಟು ನೀವು ಮಾಡ್ಕೋಬಹುದು, ಇಲ್ಲ ಸ್ಮ್ಯಾಶರ್ ತಕೊಂಡು ನೀವು ಆಮೇಲೆ ಸ್ಮ್ಯಾಶ್ ಮಾಡ್ಕೋಬಹುದು. ಹೆಂಗಾರ ಮಾಡ್ರಿ, ಒಟ್ನಲ್ಲಿ ಅದು ಗಟ್ಟಿ ಅಂತೂ ಇರಂಗಿಲ್ಲ, ಪೀಸ್ ಪೀಸ್ ಆಗಿ. ಹೋಳಿಗೆಗೆ ಹೂರಣ ಯಾವ ರೀತಿ ಇರುತ್ತೋ ಆ ರೀತಿಯಾಗಿ ಇರ್ಬೇಕದು.
ಈಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡ ನಂತರ ನಾನು ಇದಕ್ಕೆ ಒಂದು ಕಾಲು ಚಮಚ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ ಕಲ್ಲರ್ಗೋಸ್ಕರ. ಹಾಗೆ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಸೊ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ನಾವು ಮಿಶ್ರಣ ಮಾಡಬೇಕಾಗತ್ತೆ. ನಾವು ಸ್ಟಾರ್ಟಿಂಗ್ ಎಣ್ಣೆನ ಸ್ಟಾರ್ಟಿಂಗೇ ಜಾಸ್ತಿ ಬಿಟ್ಟಿರಬೇಕು, ಹಂಗಿದ್ರೆ ಪಾಡು ಇದು, ಇಲ್ಲ ಅಂದರೆ ಇದು ಬೇಯಿಸೋ ಅಷ್ಟೊತ್ತಿಗೆ ಎಣ್ಣೆ ಎಲ್ಲ ಹೋಗಿರುತ್ತೆ. ಸೊ ಹಂಗಾಗಿ ನೀವು ಎಣ್ಣೆನ ಜಾಸ್ತಿನೇ ಬಿಟ್ಕೊಂಡಿರಿ. ಫೈನಲ್ ಟಚ್ ಅಪ್, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಅಂಥ ಕೊತ್ತಂಬರಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಇಲ್ಲಿಗೆ ಆಲೂಗೆಡ್ಡೆದು ಫ್ರೈ ರೆಡಿ ಆಯಿತು ಅಂತಾನೆ. ಸೊ ಎಷ್ಟು ಈಸಿ ಅಲ್ಲ. ಹಿಟ್ಟು ಅನ್ನೋ ಜೋಳದ ಮುದ್ದೆ ಆಗ್ಬಿಟ್ಟತೆ, ಯಾಕಂದ್ರೆ ನಾನು ಬೌಲಲ್ಲಿ ಇಟ್ಟಿದ್ನಲ್ವ ಅದೇ ಆಕಾರದಲ್ಲಿ ಆಗ್ಬಿಟ್ಟೈತೆ. ಸೊ ಇವಾಗ ಅದನ್ನು ಇನ್ನೊಂದ್ಸಲ ನಾದ್ಕೊಂಡು ನಾವು ಎಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೆ ಇನ್ನೊಂದ್ಸಲ ನಾದಿ ಅದ್ರಲ್ಲಿ ಒಂದು ಸ್ವಲ್ಪ ಮುರ್ಕೊಂಡು, ಒಂದು ಪಡ್ಡಿನ ಸೈಜು ನಿಮಗೆ ಗೊತ್ತಿದ್ದೇ ಇರುತ್ತೆ. ಸೊ ಆ ಸೈಜಿಗೆ ನಾವು ಮುರ್ಕೊಂಡು ನಾವು ಉಂಡೆನ ಕಟ್ಟಬೇಕಾಗುತ್ತೆ. ಈಗ ಸ್ವಲ್ಪ ಆಲೂಗೆಡ್ಡೆನ ತಗೊಂಡು ಅದ್ರೊಳಗಿಕ್ಕಿ ನಾವು ಒಬ್ಬಟ್ಟು ಮಾಡೋಕ್ ಮುಂಚೆ ಯಾವ ರೀತಿ ರೆಡಿ ಮಾಡ್ತೀವಲ್ವ, ಇನ್ನೂ ಒಂದು ಅರ್ಥದಲ್ಲಿ ಮೋದಕ ಮಾಡ್ತೀವಲ್ವ, ಸೇಮ್ ಅದೇ ರೀತಿಯಾಗಿ ನಾವು ಪೂರ್ತಿಯಾಗಿ ಮುಚ್ಚಬೇಕಾಗುತ್ತೆ. ಸೊ ಇವಾಗ ಒಂದು ಮೋದಕ ಮಾಡ್ತೀವಲ್ವ ಆ ರೀತಿಯಾಗಿ. ಕ್ಷಮಿಸ್ಬೇಕು, ನನಗೂ ಅಷ್ಟು ನೀಟಾಗಿ ಬರೋದಿಲ್ಲ. ಸೊ ನಾನು ಕೂಡ ಹೆಂಗಂಗೋ ಮಾಡಿದ್ದೀನಿ ಫಸ್ಟ್ ಟೈಮು. ಏನಾರು ತಪ್ಪು ಅನ್ಸಿದ್ರೆ ನಿಮಗೆ ಕ್ಷಮೆ ಇರಲಿ. ಅಂತೂ ಇಂತೂ ಕಷ್ಟಪಟ್ಟು ಒಂದು ಹದಿಮೂರು ಉಂಡೆ ರೆಡಿ ಮಾಡಿದ್ದೀನಿ ನಾನು. ಸೊ ಇದಕ್ಕೋಸ್ಕರ ನೀವು ಒಂದು ಲೈಕ್ ಕೊಡಲೇಬೇಕು, ನಿಮಗೋಸ್ಕರ ತೋರಿಸ್ಲಿಕ್ಕೆ ಅಂತ ನಾನು ಯಾರ ಸಹಾಯನೇ ಇಲ್ಲದೆ ಒಬ್ಬನೇ ಮಾಡಿದ್ದೀನಿ. ಈಗ ಉಂಡೆ ಎಲ್ಲ ರೆಡಿ ಆದ್ವಲ್ವಾ, ನಾನು ಒಂದು ಟೀ ಲೋಟ ಇರುತ್ತಲ್ವಾ ಅಷ್ಟು ಎಣ್ಣೆ ಮಾತ್ರ ಬಳಸ್ತಾ ಇದ್ದೀನಿ. ಇನ್ನು ಇದು ಕೂಡ ಜಾಸ್ತಿನೇ ಆಯ್ತು, ಇಷ್ಟು ಕೂಡ ಎಣ್ಣೆ ಹೋಗಲ್ಲ, ಒಂದು ಅರ್ಧ ಲೋಟ ಆಗಿದ್ರು ಸಾಕಾಯಿತು. ಇದ್ರಾಗೆ ನಾವು ಇನ್ನು ಎರಡು ಸಲ ಕರಿಬೋದು, ಅಷ್ಟು ಎಣ್ಣೆ ಮಿಕ್ಕುತ್ತೆ ನಮಗೆ. ಇವಾಗ ನಾನು ಮಾಡ್ಕೊಂಡಿರೋ ಅಂತ ಉಂಡೆನೆಲ್ಲ ಹಾಕ್ತಾ ಇದ್ದೀನಿ ಪಡ್ನಂಚಿಗೆ. ಈಗ ಮೇಲ್ಗಡೆ ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಬಿಟ್ರೆ ಸಾಕು ನೀವು. ಈಗ ಅಡಿಗೆಲ್ಲ ನೀವು ಕ್ರಿಸ್ಪಿಯಾಗಿ ಬೆಂದಿರುತ್ತೆ ಆಲ್ರೆಡಿ. ಸೊ ಇವಾಗ ಅದನ್ನೆಲ್ಲ ಉಲ್ಟಾ ದಬಾಕ್ಬೇಕು, ಎಲ್ಲೆಲ್ಲಿ ಬೆಂದಿರಲ್ವೋ ಅಲ್ಲಿ. ಸೊ ಹಾಕ್ಬಿಟ್ಟು ನೀವು ಮತ್ತೊಂದ್ಸಲ ನೀವು ಲಿಡ್ನ ಕ್ಲೋಸ್ ಮಾಡ್ಬೇಕಾಗತ್ತೆ. ಇದೇ ರೀತಿಯಾಗಿ ನೀವು ಎಲ್ಲೆಲ್ಲಿ ಬೆಂದಿರಲ್ವೋ ನೋಡ್ಕೊಂತ ನೀವು ಚೆನ್ನಾಗಿ ಮಾಡಿದ್ರಿ ಅಂತಂದ್ರೆ ಜಸ್ಟ್ ಒಂದು ಐದು ನಿಮಿಷದಲ್ಲೇ ರೆಡಿ ಆಗ್ಬಿಡುತ್ತೆ ಒಂದ್ಸಲಿಗೆ. ಝೂಮ್ ಆಗಿ ತೋರಿಸ್ತೀನಿ ಫೈನಲ್ ಔಟ್ಪುಟ್ ಹೆಂಗಿದೆ ನೋಡಿ. ಇದು ಕಲರು ಕೂಡ ಚೇಂಜ್ ಆಗಿದೆ, ಸಖತ್ ಕ್ರಿಸ್ಪಿಯಾಗಿ ಸುತ್ತಲೂ ಕೂಡ ಬೆಂದಿದಾವೆ, ಎಲ್ಲೂ ಕೂಡ ಒಡೆದಿಲ್ಲ ಮತ್ತೆ ಮೇನ್ ಆಗಿ. ಸೊ ಫುಲ್ಲು ದುಂಡುಗೆ ಇದೆ. ಅದರಲ್ಲೂ ನಾನು ಫಸ್ಟ್ ಟೈಮ್ ಮಾಡಿದ್ದು ಅಂತ ಬೇರೆ ಹೇಳಿದೆ. ಸೊ ಚೆನ್ನಾಗೇ ಮಾಡಿದ್ದೀನಿ, ಪರವಾಗಿಲ್ಲ. ಹೆಣ್ಮಕ್ಳಿಗೆ ಇದು ತುಂಬ ಈಸಿ, ಯಾಕಂದ್ರೆ ಆಲ್ರೆಡಿ ಮೋದಕ ಒಬ್ಬಟ್ಟು ಮಾಡಿ ಮಾಡಿ ಅಭ್ಯಾಸ ಇರುತ್ತೆ ನಿಮಗೆ ಇದನ್ನೆಲ್ಲ ಮಾಡೋದು. ಸೊ ಹಂಗಾಗಿ ನೀವಂತೂ ಟ್ರೈ ಮಾಡಲೇಬೇಕು. ಮಕ್ಳಿಗೆ ಇದನ್ನ ಆರಾಮಾಗಿ ಮಾಡ್ಕೊಡಿ, ಹೆಂಗೋ ಬರುತ್ತೆ. ಸುಮ್ಮನೆ ಹೊರಗಡೆ ತಿನ್ಸೋ ಬದಲು ಈ ರೀತಿ ಮಾಡಿಕೊಟ್ರಿ ಅಂತಂದ್ರೆ ಅವ್ರ ಆರೋಗ್ಯ ಕೂಡ ಇರುತ್ತೆ. ಮತ್ತೆ ಎಣ್ಣೆಲಿ ಕರಿಯೋದಲ್ವಲ್ಲ ಇದು, ಸ್ವಲ್ಪ ಎಣ್ಣೆ ಉಪಯೋಗಿಸೋದಲ್ವಾ, ಸೊ ಹಂಗಾಗಿ ಎಣ್ಣೆ ಅಂಶನೂ ಕಡಿಮೆ ಇರುತ್ತೆ ಇದು. ಇನ್ನೊಂದು ಸ್ವಲ್ಪ ರೋಸ್ಟ್ ಬೇಕು ಅಂತಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಬೋದು ನೀವು, ಇನ್ನೊಂದು ನಿಮಿಷ, ಇನ್ನೊಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ಹೆಣ್ಮಕ್ಳು ಉಳ್ಸೋದ್ರಾಗೆ ಎತ್ತಿದ ಕೈ. ಸೊ ಇದನ್ನ ಮನೇಲೇ ಮಾಡ್ಕೊಂಡು ನಿಮ್ಮ ಮಕ್ಕಳಿಗೆ ಸಂಜೆ ಸ್ನ್ಯಾಕ್ಸ್ ತರನೋ ಇದನ್ನ ಮಾಡಿಕೊಟ್ರೆ ಮನೆಯವರು ಕೂಡ ಖುಷಿ ಆಗ್ತಾರೆ, ಒಂಥರ ಡಿಫ್ರೆಂಟ್ ಅಂತಾನೂ ಕೂಡ ಅನ್ಸುತ್ತೆ. ಸೊ ಇವಾಗ ಎಲ್ಲಾನು ತೆಗಿತಾ ಇದ್ದೀನಿ. ತೆಗೆದ್ಮೇಲೆ ಎಣ್ಣೆ ಎಷ್ಟಿದೆ ಅಂತ ನೀವೇ ನೋಡಿ. ಅದರಲ್ಲಿ ಇನ್ನೂ ಒಂದ್ ರೌಂಡ್ ನಾವು ಕರಿಬೋದು, ಒಂದು ಚೂರು ಕೂಡ ಎಣ್ಣೆ ಅದು ಹೀರ್ಕೊಂಡಿಲ್ಲ, ಅಷ್ಟು ಸಖತ್ತಾಗಿ ಬೆಂದಿದಾವೆ. ಮತ್ತೆ ಎಣ್ಣೆನೂ ಕೂಡ ಜಾಸ್ತಿ ಬಳಸ್ಕೊಂಡಿಲ್ಲ.
ಬರೀ ಸಮೋಸ ತಿನ್ನೋದ್ಕಿಂತ ನೀವು ಈ ರೀತಿ ಟೊಮೆಟೊ ಸಾಸು ಅಥವಾ ಸೋಯಾ ಸಾಸ್ ಜೊತೆಗೆ ನೀವು ತಿನ್ಬೋದು. ಸೊ ಇದು ಒಂದು ಹದಿನೈದು ರೂಪಾಯಿ ಕೊಟ್ಟರೆ ಸಾಕು, ಟೊಮೆಟೊ ಸಾಸ್ ಆರಾಮಾಗಿ ಸಿಗುತ್ತೆ ಯಾವ್ದಾರ ಒಂದು ಸ್ಟೋರಲ್ಲೋ ಅಥವಾ ಬೇಕ್ರಿನಲ್ಲೋ. ಈಗ ನೋಡ್ತಾ ಇರ್ಬೋದು, ಎಷ್ಟು ರೌಂಡಾಗಿ ಕ್ರಿಸ್ಪಿಯಾಗಿರುತ್ತೆ ಅಂದರೆ ಔಟ್ ಸೈಡು ಕ್ರಿಸ್ಪಿಯಾಗಿರುತ್ತೆ ಮೈದಾ, ಒಳಗಡೆ ಆಲೂಗೆಡ್ಡೆದು ಏನಿರುತ್ತೋ ಸಖತ್ತಾಗಿ ಬೆಂದಿರುತ್ತೆ. ನೀವು ಹೊರಗಡೆ ಫಾಸ್ಟ್ ಫುಡ್ ಅಥವಾ ಸ್ಟ್ರೀಟಲ್ಲೋ ನಿಮಗೆ ಈ ರೀತಿಯಾಗಿ ಎಲ್ಲೂ ಕೂಡ ಸಿಗೋದಿಲ್ಲ, ಯಾಕಂದರೆ ಎಲ್ಲ ಮನೆದೇ ಬಳಸಿ ಮಾಡಿರೋದು. ಈ ರೆಸಿಪಿ ಇಷ್ಟ ಆಗಿದ್ರೆ ನಿಜವಾಗ್ಲೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ತುಂಬಾ ಕಷ್ಟ ನಾವು ಕೂಡ ಚಿಟಿಕೆ ಹೊಡೆಯೋದ್ರಲ್ಲಿ ಮಾಡೋದು ಹೆಂಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. ನೀವು ಲೈಕ್ ಕೊಟ್ರೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ, ಹಾಗೆ ಸಬ್ಸ್ಕ್ರೈಬ್ ಆದ್ರೆ ನೀವು ನಮಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂತ. ಸೊ ಆ ನಂಬಿಕೆ ಉಳಿಸ್ಕೊಂಡು ಇನ್ನು ಮುಂದೆ ಬರುವಂಥ ರೆಸಿಪಿಗಳೆಲ್ಲ ನಿಮಗೆ ತುಂಬಾ ಈಸಿ ಆಗಿರೋ ಅಂಥವೇ ಹೇಳ್ಕೊಡ್ತೀನಿ ನಾನು, ತುಂಬಾ ವೆರೈಟಿ ಆಗಿರೋ ಅಂಥವು. ಮತ್ತೆ ಯಾವ್ದಾದ್ರು ಒಂದು ರೆಸಿಪಿ ನಿಮಗೆ ಕಷ್ಟ ಅನ್ಸಿದ್ರೆ ಅದನ್ನ ಕಮೆಂಟ್ನಲ್ಲಿ ಹಾಕಿ, ನಾನು ಆ ರೆಸಿಪಿನ ನಿಮಗೆ ಈಸಿ ಆಗೋ ಹಾಗೆ ಈಸಿ ಮೆಥಡಲ್ಲೇ ಹೇಳ್ಕೊಡ್ತೀನಿ. ನಾನು ಎಲ್ಲರ ಕಮೆಂಟ್ನು ಕೂಡ ಓದ್ತೀನಿ. ಸೊ ನಿಮಗೆ ಬೇಕಾದ ರೆಸಿಪಿನ ಕೇಳಿ, ಯಾವುದೇ ಟೈಮಲ್ಲಾಗಲಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ನನ್ನ ಹಳೆ ವೀಡಿಯೋಸ್ನು ಕೂಡ ನೋಡಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ಸೊ thanks for watching. ನೋಡಿದ್ದಕ್ಕೆಲ್ಲ ಧನ್ಯವಾದಗಳು. ಬಾಯ್.